ಒಂದು ಸಣ್ಣ ಕತೆ ಇದು. ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಳುವಂತ ಒಂದು ಸಣ್ಣ ಕತೆ. ಏನು ಅಂತಂದ್ರ, ಪರಮಾತ್ಮ ಮತ್ತು ಪಾರ್ವತಿ ಆಕಾಶದಲ್ಲಿ ಸುತ್ತಾಡ್ತಾ ಕೆಳಗಿರ್ತಕ್ಕಂಥ ಪ್ರಪಂಚವನ್ನು ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾಗಿರ್ತಂದ್ರ, ಒಂದು ಫ್ಯಾಮಿಲಿ ಕಿತ್ತಾಡ್ತಾ ಇರ್ತೈತೆ. ಗಂಡ ಹೆಂಡತಿ ಇಬ್ಬರು ಏನ್ ಮಾಡ್ತಾರೆ, ಜಗಳಾಡ್ತಿರ್ತಾರ. ಆ ಜಗಳಾಡೋದನ್ನ ಪಾರ್ವತಿ ನೋಡಿ ಏನ್ ಹೇಳ್ತಾಳ, ಜಗದೋಧಾರಕನಾದಂತ ನೀನು ಎಲ್ಲವನ್ನು ಸರಿಪಡಿಸಿದ್ದಿ, ಇಲ್ಲಿ ಒಂದು ಗಂಡ ಹೆಂಡತಿ ಜಗಳಾಡ್ತಾ ಇದ್ದಾರ, ಅದಕ್ಕೆ ಏನಾರು ಒಂದು ಪರಿಹಾರ ಮಾಡು ಅಂತ ಹೇಳಿ ಪರಮಾತ್ಮಗ ಪಾರ್ವತಿ ಕೇಳ್ತಾಳ. ಅವಾಗ ಪರಮಾತ್ಮ ಹೇಳ್ತಾನ, ನಾವ್ ಎಷ್ಟೇ ಸುಧಾರಿಸ್ಬೇಕಂತಂದ್ರು ಅದು ಸುಧಾರಿಸ್ಕೊಳ್ಳುವಂತದ್ದಲ್ಲ, ಅದಕ್ಕೆ ಅದನ್ನ ಬಿಟ್ಟು ಬಿಡು, ಮತ್ ಬೇರೆ ಏನಾರು ಇದ್ರೆ ಹೇಳು ಅಂತಾನ. ಅವಾಗ ಪಾರ್ವತಿ ಏನ್ ಹೇಳ್ತಾಳ, ಇಲ್ಲ ಇದನ್ನ ಏನಾರು ಮಾಡಿ ಒಂದು ಸುಧಾರಿಸಬೇಕು ಅಂತ ಹೇಳ್ತಾಳ. ಅವಾಗ ಒಂದು ಮಾತನ್ನ ಹೇಳ್ತಾನ ಪಾರ್ವತಿಗೆ, ಏನಂತಂದ್ರ, ಅವರಿಗೆ ಮೂರು ವರವನ್ನ ನಾ ಕೊಡ್ತೇನೆ, ಆ ಮೂರು ವರದಲ್ಲಿ ಅವ್ರ ಏನಾದ್ರೂ ಸುಧಾರಿಸ್ಕೊಂಡ್ರು ಅಂತಂದ್ರ ಸುಧಾರಿಸ್ಕೊಲಿ, ಸುಧಾರಿಸ್ಕೊಲಿಕ್ಕಂದ್ರ ಮುಂದೆ ನನ್ನ ಕೈಲಿ ಏನ್ ಮಾಡಕ್ ಆಗಂಗಿಲ್ಲ ಅಂತ. ಆಗ ಪಾರ್ವತಿ ಆಯ್ತು, ಒಟ್ ಏನ್ ಮಾಡ್ತೀರ ಮಾಡ್ರಿ, ಅವ್ರಿಗೆ ಮೂರು ವರವನ್ನ ಕೊಡ್ರಿ, ಅಷ್ಟರ ಸುಧಾರಿಸ್ಕೊಂಡ್ರೆ ಸುಧಾರಿಸ್ಕೊಲಿ, ಸುಧಾರಿಸ್ಕೊಲಿಕ್ಕಂದ್ರ ಹೀಗೆ ಹೋಗ್ಲಿ ಅಂತೇಳಿ ಆ ಪಾರ್ವತಿ ಹೇಳ್ತಾಳ. ಅವಾಗ ಪರಮಾತ್ಮ ಏನ್ ಮಾಡ್ತಾನ ಅಂತಂದ್ರ, ದ್ವೇಷವನ್ನು ಮರೆಸಿಕೊಂಡ ಮೇಲಿನಿಂದ ಕೆಳಗಡೆ ಬಂದು ಆ ಫ್ಯಾಮಿಲಿಯನ್ನ ಮಾತಾಡಿಸ್ತಾನೆ. ಏನಂತಂದಾನ, ಮೊದಲ ಗಂಡನನ್ನ ಕೇಳ್ತಾನ, ಏನಪ್ಪಾ ಗಂಡ ಹೆಂಡತಿ ಜೊತೆ ಹಿಂಗ್ ಜಗಳಾಡ್ತಿದ್ಯಲ್ಲ, ಅದಕ್ಕ ನಿನಗೊಂದ್ ಏನಾದ್ರೂ ವರವನ್ನು ಕೊಡ್ತೇನೆ ನಾನು, ನಿನಗ್ ಒಳ್ಳೇದಾಗುದಿತ್ತಂದ್ರ ಬೇಡ್ಕೊ ಅಂತ ನಾವು. ಅವಾಗ ನಿಮ್ಮಿಂದ ಆಗತ್ತಾ ಇದು ಸಾಧ್ಯ ಅಂತ ಕೇಳ್ತಾನವ. ನೋಡು, ನಾ ಒಂದು ವರವನ್ನು ಕೊಡ್ತೀನಿ, ನಿನಗೆ ಸಾಧ್ಯ ಆಗುವಂತ ವರವನ್ನು ಕೊಡ್ತೀನಿ, ಏನ್ ಬೇಕು ಕೇಳಂದಾಗ ಅವಾಗ ಏನ್ ಕೇಳ್ತಾನಂತಂದ್ರ, ನನ್ನ ಹೆಂಡತಿ ಹಂದಿ ಆಗುವಂಗ ಮಾಡು ಅಂತೇಳಿ ಪರಮಾತ್ಮಲ್ಲಿ ಅವನಿಗೆ ವರ ಕೊಡ್ತಾನ. ಆದ್ರೆ ಅವಾಗ ಪರಮಾತ್ಮ ಗೊತ್ತಿರಂಗಿಲ್ಲ. ಆದ್ರೆ ಇವ ವರ ಕೊಡ್ತಾನ ಅಂದಾಗ ಆ ಕ್ಷಣದಾಗ ಹಂಗ ಬೇಡ್ಕೊಂಡ್ಬಿಡ್ತಾನೆ, ಯಾಕಂದ್ರ ಸಿಟ್ಟಿನಲ್ಲಿ ಇರ್ತಾನ ಆ ವ್ಯಕ್ತಿ. ಹಿಂಗಾಗಿ ಅವಾಗ ಆಯ್ತು ಅಂತೇಳಿ ಅವ ಬೇಡಿದಂಗ ಆ ಹೆಂಡತಿಗೆ ಏನೈತಿ ಹಂದಿ ಆಗುವ ರೀತಿ ಮಾಡ್ತಾನ. ಅವಾಗ ಹಂದಿ ಆದಂತ ಹೆಂಡತಿ ಅಡ್ಡಾಡ್ತಿರ್ತಾಳ. ಆ ಹಂದಿ ಅಂತೇಳಿ ಹೋಗಿ ಪರಮಾತ್ಮ ಕೇಳ್ತಾನ, ಏನಮ್ಮ ನಿನ್ನ ಗಂಡ ಈ ರೀತಿ ಬೇಡ್ಕೊಂಡ, ಅವಂಗೊಂದು ವರ ಕೊಟ್ಟೆ ನಾನು, ಈಗ ನಿನ್ಗೇನೈತಿ, ನೀ ಏನ್ ಬೇಡ್ಕೋತಿ ಬೇಡ್ಕೋ, ನಿನಗೂ ಒಂದು ವರ ಕೊಡ್ತಾನ ಅಂತೇಳಿ ಅವಾಗ ಹೆಂಡತಿ ತಲಿ ಕೇಳಿದಾಗ ಆಕೆ ಏನ್ ಹೇಳ್ತಾಳಂತಂದ್ರ, ನನ್ನ ಗಂಡ ಯಾವಾಗ ನನ್ನ ಹಂದಿ ಆಗ್ಲಿ ಅಂತಂದ ನನ್ ಬಳಕ ಅವನು ಹಂದಿ ಆಗುವಂಗ್ ಮಾಡ್ರಿ ಅಂತೇಳಿ ಆ ಪರಮಾತ್ಮಲ್ಲಿ ಆಕಿನೂ ಕೇಳ್ತಾಳ. ಅವಾಗ ಏನೈತಿ, ಅವನು ಹಂದಿ ಆಗುವಂತೆ ಆ ಪರಮಾತ್ಮ ಏನೈತಿ ಅವ್ರಿಗೆ ಮಾಡಿ ಕಳಿಸ್ತಾನ. ಅವಾಗ ಮಕ್ಕಳ ಏನೈತಿ ಅಳ್ತಿರ್ತಾವ ಇದು ಎರಡು ನೋಡಿ. ಅವಾಗ ಮಕ್ಕಳ ತಲೆ ಏನೈತಿ ಪರಮಾತ್ಮ ಹೋಗಿ ಏನಂತಾನ, ನಿಮಗೇನಾದ್ರೂ ವರವನ್ನು ಬೇಕಾದ್ರೆ ಕೇಳ್ರಿ, ನಿಮಗೂ ವರ ಕೊಡ್ಲಿಕ್ಕೆ ನಾ ತಯಾರಿದ್ದೀನಿ ಅಂತ ಹೇಳ್ತಾನ. ಆ ಮಕ್ಳು ಅಳ್ಕೋತ ಏನ್ ಹೇಳ್ತಾವ ಅಂತಂದ್ರ, ನಮ್ಮಪ್ಪ ನಮ್ಮ ಮೊದಲು ಹೆಂಗಿದ್ರು ಹಂಗ್ ಮಾಡ್ರಿ ಅಂತೇಳಿ ಆ ಪರಮಾತ್ಮಲ್ಲಿ ಬೇಡ್ಕೊಂಡಾಗ ಹೊಳ್ಳಿ ತಥಾಸ್ತು ಅಂತೇಳಿ ಪರಮಾತ್ಮ ಅವ್ರಿಗೆ ಏನೈತಿ ಹೊಳ್ಳಿ ಹೆಂಗಿದ್ರು ಹಂಗ್ ಮಾಡ್ಬಿಡ್ತಾನ. ಆ ಮೂರು ವರಗಳು ಅವ್ರು ಕೊಟ್ರುನು ಸುಧಾರಿಸ್ಕೊಳಕ್ ಆಗ್ಲಿಲ್ಲ. ಅದಕ್ಕ ಯಾರ್ಯಾರ ಹಣೆ ಬರ ಹೇಗಿರ್ತೈತಲ್ಲೋ ಅದನ್ನ ಸರಳವಾಗಿ ಅಷ್ಟ ಸುಲಭವಾಗಿ ಏನೈತಿ ತಿದ್ಕೊಳಕ್ಕಾಗಲ್ಲ. ಅದೇನ್ ಇರ್ತದಲ್ಲ ಅದನ್ನ ಅನುಭವಿಸಲೇಬೇಕು ಅನ್ನುವಂಥದ್ದು ಈ ಕಥೆಯ ಸೃಷ್ಟಿ. ಆಗಲೇ ಹೇಳಿದ್ದು ದಡ್ಡನ ಕತೆ, ಈಗ ಹೇಳ್ತಾ ಇದ್ದು ಒಬ್ಬ ಶಾನ್ಯನ ಕತೆ. ಏನು ಅಂತಂದ್ರ, ಪರಮಾತ್ಮ ಮತ್ತು ಪಾರ್ವತಿ ಮೇಲೆ ಜಗತ್ತನ್ನು ನೋಡ್ತಿರೋತ್ನಾಗ ಈ ಶಾನ್ಯನ ಬಗ್ಗೆನೂ ಆ ಪಾರ್ವತಿಗೆ ಏನೈತಿ ಕಾಣಿಸ್ತೈತಿ. ಅಲ್ರಿ, ಸಾಕಷ್ಟು ಶಾನೆ ಅದ ನೀವ, ಆದ್ರ ಬಡತನ ಅವನಲ್ಲಿ ಕಾಡ್ತೈತಿ. ಅದಕ್ಕ ಇವಂಗೊಂದು ಏನಾದ್ರೂ ಒಂದು ಒಳ್ಳೇದಾಗುವಂತದ್ದು ಒಂದು ವರ ಕೊಡ್ರಿ ಅಂತ ಹೇಳಿ ಪಾರ್ವತಿ ಅಂತ ಪರಮಾತ್ಮ ಕೇಳ್ತಾಳ. ಅವಾಗ ಪರಮಾತ್ಮ ಏನ್ ಹೇಳ್ತಾನಂತಂದ್ರ, ಆದ್ರ ದಡ್ಡನಿಗೆ ಮೂರ ವರವನ್ನ ನಾ ಕೊಟ್ಟೆ, ಅವ ಸುಧಾರಿಸ್ಕೊಳಕ್ ಆಲಿಲ್ಲ. ಇವ ಶಾನೆ ಅದಾನ, ನಿಮ್ಗೆ ಒಂದೇ ಒಂದು ವರ ಕೊಡ್ತೀನಿ, ಅಷ್ಟರಲ್ಲಿ ಅವ್ನು ಸುಧಾರಿಸ್ಕೋತಿರ್ ಬೇಕಾದ್ರೆ ಸುಧಾರಿಸ್ಕೊಲಿ ಅಂತಂದ. ಆಯ್ತು ಕೊಡ್ರಿ, ಅಷ್ಟೇ ಒಂದೇ ವರ ಕೊಟ್ರೆ ಸಾಕು ಅಂತ ಹೇಳು. ಪರಮಾತ್ಮ ಅಲ್ಲಿಂದ ದ್ವೇಷವನ್ನು ಮರೆಸಿಕೊಂಡು ಭೂಲೋಕಕ್ಕೆ ಬರ್ತಾನೆ. ಭೂಲೋಕಕ್ಕೆ ಬಂದಾಗ ಈ ಶಾನ್ಯನಂತ ಹೊಕ್ಕಾನ. ನೋಡಪ್ಪ, ಸಾಕಷ್ಟು ಶಾನೆ ಇದ್ದೀನಿ ನೀನು, ನಿನಗ ಬಡತನ ಭಾಳ ಐತಿ, ಅದಕ್ಕ ನಿನಗೆ ಒಳ್ಳೇದಾಗುವಂಥದ್ದು ಏನಾದ್ರು ಒಂದು ವರ ಬೇಕಾದ್ರೆ ಕೇಳು, ನಾನು ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಏನೈತಿ, ಶಾನೆ ಇದ್ದ ಒಂದು ಸ್ವಲ್ಪ ವಿಚಾರ ಮಾಡ್ತಾನೆ. ಏನಂತಂದ್ರ, ನನಗೊಂದು 10 ನಿಮಿಷ ಟೈಮ್ ಅನ್ನು ಕೊಡಿ, ನನ್ನ ಮನೆಗೆ ಹೋಗಿ ನಾನು ವಿಚಾರ ಮಾಡ್ತೇನೆ, ನನಗೆ ಬೇಕಾದ ಒಂದು ವರವನ್ನು ಕೇಳ್ತೇನೆ, ಕೊಡಾಕತ್ರಿ ಅಂತ ಹೇಳ್ತಾನೆ. ಅವಾಗ ಸೀದಾ ಮನೆಗೆ ಹೋಗ್ತಾನ. ಮನಿ ಒಳಗೇನೈತಿ ತಂದೆ ತಾಯಿ ಇರ್ತಾರ. ಎಂಥವ್ರು ಇರ್ತಾರ ಅಂತಂದ್ರ ಕಣ್ಣು ಕಾಣ್ಲಾರಂತ ತಂದೆ ತಾಯಿಗಳು ಇರ್ತಾರ. ಅವ್ರನ್ನ ಹೋಗಿ ಕೇಳ್ತಾನೆ, ಹಿಂಗ ಇಲ್ಲೊಬ್ರು ನಮ್ಗಿಂತ ಒಳ್ಳೇದಾಗ್ಲಿಕ್ಕೆ ಒಂದು ವರವನ್ನ ಕೊಡ್ತಾನಂತ ಬಂದಾರ, ಆ ವರವನ್ನ ನಾ ಏನ್ ಕೇಳ್ಬೇಕು ಅನ್ನೋದು ವಿಚಾರ ಮಾಡ್ಲಿಕ್ಕೆ ನಿಮ್ ಕಡೆ ಬಂದಿನಿ ಅಂತೇಳಿ ಏನ್ ಕೇಳಿ ತಂದೆ ತಾಯಿನ ಕೇಳ್ತಾನ. ಅವಾಗ ತಂದೆ ತಾಯಿ ಏನ್ ಹೇಳ್ತಾರಂತಂದ್ರ, ಮಗನೇ, ನಮ್ಗಿಬ್ಬರಿಗೆ ಕಣ್ಣು ಕಾಣ್ತಾ ಇಲ್ಲ, ನಮ್ಕ ಆ ದೇವರಲ್ಲಿ ನತಿ ಕಣ್ಣು ಕಾಣುವಂತ ಒಂದು ಒಳ್ಳೆ ವರವನ್ನ ಕೊಡು ಅಂತ ಹೇಳಿ ಬೇಡ್ಕೊತಾರೆ. ಆಯ್ತು ಅಂತೇಳಿ ಮುಂದೆ ಹೆಂಡತಿ ಅಂತೇಳಿ ಹೊಕ್ಕಾನ. ಹೆಂಡತಿನ ಕೇಳ್ತಾನ, ನೋಡು ಹಿಂಗ ಇಲ್ಲೊಬ್ರು ಬಂದಾರ, ನಮಗ್ ಒಳ್ಳೇದಾಗ್ಲಿಕ್ಕೆ ಒಂದು ವರವನ್ನ ಕೊಡ್ತಾನಂತ ಬಂದಾರ, ಅದಕ್ಕ ನಾವ್ ಏನ್ ಬೇಡೋನು ಅಂತ ಹೇಳಿ ಆ ಹೆಂಡತಿನ ಕೇಳ್ತಾನ. ಅವಾಗ ಹೆಂಡತಿ ಏನ್ ಹೇಳ್ತಾಳ ಅಂತಂದ್ರ, ನೋಡ್ರಿ, ನಮಗ್ ಎಷ್ಟೋ ದಿವಸಗಳಿಂದ ಮಕ್ಕಳಾಗಿಲ್ಲ, ಅದಕ್ಕೊಂದು ಗಂಡನಾಗ್ಲಿ ಹೆಣ್ಣಾಗ್ಲಿ ಒಂದು ಮಕ್ಕಳ ನಿಂತಿ ಆಗುವಂತೆ ಆ ಪರಮಾತ್ಮ ಆ ದೇವರಲ್ಲಿ ಕೇಳ್ಕೋರಿ ಅಂತ ಹೇಳ್ತಾಳೆ. ಅವಾಗ ವಿಚಾರ ಮಾಡ್ತಾನೆ ಇವ, ದೇವರು ಕೊಡ್ತಾನಂದಿದ್ದು ಒಂದೇ ಒಂದು ವರ, ತಂದೆ ತಾಯಿಗೆ ಕಣ್ಣು ಕಾಣುವುದಿಲ್ಲ, ಹೆಂಡತಿಗೆ ಮಕ್ಕಳಿಲ್ಲ, ಇವನಿಗೆ ಬಡತನ ಕಾಡ್ತೈತಿ, ಇವರಿಗೆ ಬೇಕಾಗಿದ್ದು 3 ವರಗಳು. ಶಾಣೆ ಇದ್ದ, ವಿಚಾರ ಮಾಡಿದ, ಒಂದೇ ವರದಲ್ಲಿ ಮೂರನ್ನು ಕೇಳಬೇಕು ಆ ರೀತಿ ಅಂತ ವಿಚಾರ ಮಾಡ್ಬೇಕು ಅಂತಂದು ವಿಚಾರ ಮಾಡ್ಕೊಂಡು ಸೀದಾ ಇವರಲ್ಲಿ ಬರ್ತಾನ, ವರವನ್ನು ಕೊಡ್ತಾನ. ಆಯ್ತು, ಆಗ ಇಂತ ವರವನ್ನು ಕೊಡ್ತಂತ ಹೇಳಿದ್ರಲ್ಲ, ನಾ ಕೇಳ್ತೀನಿ ಕೊಡಿ ಇದು ಒಂದು ವರ ಅಂತ ಹೇಳ್ತಾನ. ಅದು ಏನು ಕೇಳ್ತಾನಂತಂದ್ರ, ನನ್ನ ತಂದೆ ತಾಯಿ ನನ್ನ ಮಗುವನ್ನ ಬಂಗಾರದ ತೊಟ್ಟಿಲಲ್ಲಿ ನೋಡುವಂತ ವರವನ್ನು ಕೊಡುವೆ ಗುರುವೆ ಅಂತ ಕೇಳ್ತಾನ. ಅಂದ್ರ ತಂದೆ ತಾಯಿ ಕಣ್ಣು ಕಾಣ್ತಿದ್ದಿಲ್ಲ, ಅವ್ರಿಗೆ ಕಣ್ಣು ಬರ್ಬೇಕು. ಬಡತನ ಐತಿ, ಬಂಗಾರ ತೋಟ್ಲ, ಬಡತನ ಹೋಯ್ತಲ್ಲಿ ಅವ್ರಿಗೆ, ಶ್ರೀಮಂತಿಗೆ ಬತ್ತು, ಹೆಂಡತಿಗೆ ಮಗು ಇದಿಲ್ಲ, ಮಗು ಬಂತು. ಅದಕ್ಕ ಬುದ್ಧಿ ಒಂದಿತ್ತು ಅಂತಂದ್ರ ಅವನಲ್ಲಿ ಒಳ್ಳೇದು ಆಕೈತಿ, ಒಳ್ಳೇದಾಗುವಂತೆ ಆ ದೇವರ ಕೃಪೆನೂ ಮಾಡ್ತಾನ. ಅದಕ್ಕ ಬುದ್ಧಿಯನ್ನು ಓಡಿಸಿರೋ ಹೊರತಾಗಿ ತಾಕತ್ ಐತಿ ಅಂತ ಹೇಳಿ ತಾಕತ್ತನ್ನು ಉಪಯೋಗ ಮಾಡ್ಕೋಬೇಡ. ತಾಕತ್ತ ಎಲ್ಲದಕ್ಕೂ ಉಪಯೋಗ ಆಗುದಿಲ್ಲ. ಬುದ್ಧಿಯನ್ನು ಉಪಯೋಗ ಮಾಡ್ಕೊಳ್ರಿ. ಬುದ್ಧಿಯನ್ನು ಉಪಯೋಗ ಮಾಡ್ಕೊಂಡ್ರ ಜೀವನದಲ್ಲಿ ಏನಂತ ಏನಾದ್ರೂ ಸುಧಾರಿಸಬಹುದು. ಬುದ್ಧಿ ಇರ್ಲಿಕ್ಕಂದ್ರ ಪರಮಾತ್ಮ ಮೂರು ವರ ಕೊಟ್ಟವ್ರು ಹೆಂಗಿದ್ರ ಹಂಗಾದಲ್ಲ, ಅದೇ ರೀತಿ ಯಾಕ.